ಯಾತಿಗೋಸ್ಕರ ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗ್ಬೇಕು. So I think script it places and people like ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ. ಜೊತೆಲಿ ಇವಾಗ ಅದಲ್ಲ, ಅದು ಮಾತ್ರ ಅಲ್ಲ, ಈ cinema ಜೊತೆ ಇನ್ನೊಂದು cinema ಮಾಡ್ತೀನಿ, ನೆಕ್ಸ್ಟ್ ಇಯರ್ ಬರುತ್ತೆ. ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ ತುಂಬಾ ವರ್ಷಗಳ ನಂತರ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. That will be a real clear surprise, ಯಾರು ಎಕ್ಸ್ಪೆಕ್ಟ್ ಮಾಡಕ್ಕ ಆ ಥರ ಒಂದು ತೆಲುಗು ಡೈರೆಕ್ಟರ್ ಅವರುವೆ, ಅವರೊಂದು Tamil director, Telugu producer. I think it will be a suspense. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಪ್ ಕ್ಯಾರೆಕ್ಟರ್ ಒಂದು ಮಾಡ್ತಾ ಇದ್ದೀನಿ. Is there. ಆಮೇಲೆ ಇನ್ಯಾವುದು, ಭೈರವನ ಕೊನೆ ಪಾಠ ಹೇಳಿದ್ರು, ಅದೊಂದು ರೆವಲ್ಯೂಷನ್ ಕತೆ. ಬೇರೆ ಬೇರೆ ಇದೆ, ಅದ್ರಲ್ಲೇ ವಿಭಿನ್ನತೆ ಇದೆಯಮ್ಮ. ಒಂದೇ ಥಿಂಗ್ is ನಾನು ಒಂದೇ ತರ ಕಾಣಬಾರ್ದು ಅಷ್ಟೇ. ನಾನೇನ್ ಅಭಿನಯ ಮಾಡ್ತೀನಿ ಒಂದೇ ತರ ಮಾಡ್ದೇನೆ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು. ಬಟ್ ನಾವು ಪ್ರಯತ್ನ ಪಡ್ತೀವಿ, 100% ಒಂದೇ ತರ ಇರಲ್ಲ.
ಶಿವಣ್ಣ, ಈಗ ಲಾಂಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ನೀವು ಅಂತ ಗೊತ್ತಿರೋದೇ ಸಾಕಷ್ಟು ಸರಿ ಇದನ್ನ ಕೇಳಿದೀವಿ. ಅಲ್ಲಣ್ಣ, ಇದ್ರೆಲ್ಲ ಡೈಲಾಗ್ ಇದೆ ಅಲ್ಲಣ್ಣ.
ಆಯ್ತು, ಫಂಕ್ಷನ್ ಇದೆ ಅಲ್ವಾ?
ಅಣ್ಣ, ಫಂಕ್ಷನ್ ಅಲ್ಲಣ್ಣ, ಅಲ್ಲ, ಡೈಲಾಗ್ ಬಗ್ಗೆ ಕೇಳ್ತಾ ಇದೀನಿ. ಈಗ ಅದಣ್ಣ, ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಫಿದಾ ಮಾಡುತ್ತೆ. ಆ ಒಂದು ಲೈನ್ ಯಾವ ರೀತಿ cinema ಕನೆಕ್ಟ್ ಆಗ್ಬೋದು ಅಂತ, ಲಾಂಗ್ಗೆ ನೀವು ಕನೆಕ್ಟ್ ಆಗ್ತಾ ಇರುವಂತ ಡೈಲಾಗ್ ಇದೆಯಲ್ಲ ಗ್ಲಿಮ್ಸ್ ಅಲ್ಲಿ ಅದು ಅಂತ.
ಲಾಂಗ್ ಅನ್ನೋದಕ್ಕಿಂತ it's long story ಅಷ್ಟೇ. It's long story ಒಂದು. ಅಂದ್ರೆ ಅವ್ರು ಬರೆಯೋದ್ ನನ್ ಮೇಲೆ ಯಾತಿಗೆ ಬರುತ್ತೆ ಅಂದ್ರೆ ಒಂದು ನಂಬಿಕೆ ಅಷ್ಟೇನೆ. ಅಂದ್ರೆ ಶಿವಣ್ಣ ಯಾವ ರೀತಿ cinema ನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರಿಗಿದೆ. ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ತುಂಬಾ ಈಸಿಯಾಗೆ ಸಾಲ್ವ್ ಮಾಡ್ಬೋದು. ಅಯ್ಯೋ ಇದು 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 ನಾಟಕ ಆಡದೆ ಅಂದ್ಬಿಡ್ಬೋದು. ಇಲ್ಲ, ನಾಟಕ ಅಲ್ಲ ಅದು. ಅವ್ನ್ reality of him, reality of his age, reality of his character, what is should undergo. ಎಲ್ಲ ಪರ್ಸನ್ಸ್ ಬಂದಾಗ ಅದನ್ನ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಒಬ್ಬೊಬ್ರು ಹೈಡ್ ಮಾಡ್ತಾರೆ, ಇಲ್ಲ ಇಲ್ಲ ನಾ ಚೆನ್ನಾಗಿ ಇಲ್ಲ, ಬಂದಾಗ ಹೇಳ್ಬಿಡ್ಬೇಕು. ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನ್ ಗೊತ್ತಮ್ಮ, ಫಾರ್ what it is ಅಂದ್ರೆ ಒಂದ್ ಡೈಲಾಗ್ ನಮ್ಮ ಬಟ್ ಎರಡು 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 ಏನ್ ಹೇಳ್ತೀವಿ, ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು, ಎರಡು ದೃಷ್ಟಿಯಿಂದ ಹೇಳ್ಬೋದು. ಆ ದೃಷ್ಟಿ ಲಾಂಗ್ ದೃಷ್ಟಿನೂ ಇರ್ಬೋದು, ಇಲ್ಲ ಶಾರ್ಟ್ ದೃಷ್ಟಿನೂ ಇರ್ಬೋದು. ಅರ್ಥ ಆಯ್ತಮ್ಮ?
ಓಕೆ ಅಣ್ಣ,
ಇಲ್ಲ ಯಾಕೋ ನೀನ್ ಸ್ವಲ್ಪ
ಇಲ್ಲ ಅಣ್ಣ, ಅರ್ಥ ಆಯ್ತು, ಬಟ್ ಅದನ್ನ ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ. ಸೊ ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದಣ್ಣ, ಈ ಗ್ಲಿಮ್ಸ್ ಅಲ್ಲಿ ನೋಡ್ತಾ ಇದ್ದೋಣ. ಸಹಜವಾಗಿ ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ cinema ಅನ್ನುವಂಥದ್ದು. ಈ ನಮ್ಮ ಪರಪ್ಪನ ಅಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಮ್ಸ್ ಅಲ್ಲಿ ಕಾಣಿಸ್ತು. ಸೊ ಮನ್ಸಂದ್ರೆ ಒಂದು ರೌಡಿಸಂ ಸಹಜವಾಗಿ ಸಮಾಜದಲ್ಲಿ ಒಂದ್ ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ, ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆ ಅಣ್ಣ.
100% ಇದೆ. ಯಾತಕ್ಕೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಜೊತೆಲಿ ಸಮ್ಟೈಮ್ಸ್ ಏನೋ ಮಾಡ್ಬೇಕಾಗತ್ತೆ. ಅದು ಆ ಮುಗಿದಿರೋ ಕಾರ್ಯ ಬಂದಾಗ ಏನಾಗುತ್ತೆ ಅಂದ್ರೆ, ಅವನು ಯಾವ ಇದನ್ನ ಉಪಯೋಗಿಸ್ತಾನೆ. ಪ್ರಾಬ್ಲಮ್ ಬಂದಾಗ ನಾವ್ ಏನೇನೋ ಯೂಸ್ ಮಾಡ್ತೀವಿ, ಮೆಡಿಸಿನ್ಸ್ ತಗೋತೀವಿ. ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ, ಯಾವ ರೀತಿ ತಗೋತಾನೆ ಆ ಕ್ಯಾರೆಕ್ಟರ್ಗೆ. Okay, I can't see the full story. ನೀವು ಹೇಳಿದ್ರೆ ಫುಲ್ ಸ್ಟೋರಿ ಕೇಳ್ಬಿಡ್ತೀರ, ಅದು ಅದೇ ಡೇಂಜರ್. ಸಾಕು ಮರಿ, ಆಮೇಲೆ ಮಾತಾಡ.
ಶಿವಣ್ಣ, ಗ್ಯಾಂಗ್ಸ್ಟರ್ ಹೀರೋಯಿನ್ ಇರ್ತಾರ ಇರಲ್ವಾ?
ಹೇಳ್ತಾರೆ ಅಮ್ಮ. ಈ cinema ದಲ್ಲಿ ಹೇಳ್ತಾರೆ.